ಹಂಗಿರುತ್ತೆ.
ಓಕೆ, ಕರೂರಲ್ಲಿ ಭೀಕರ ಕಾಲ್ತುಳಿತಕ್ಕೆ ಏನಿದು ತಾಮರೈ ಕಣ್ಣನ್ನಂತೆ. ಎಸ್.
ತಾಮರೈ ಕಣ್ಣನ್ ಬಲಿ. ಅದ್ದೂರಿಯಾಗಿ ಪತ್ನಿ ಸೀಮಂತ ಮಾಡಿದ್ದ ತಾಮರೈ ಕಣ್ಣನ್ 10 ತಿಂಗಳ ಹಿಂದೆ ಅಷ್ಟೇ ಮದುವೆ ಆಗಿದ್ದಂತಹ ತಾಮರೈ ಕಣ್ಣನ್ ಮಗು ಮುಖ ನೋಡೋ ಮುನ್ನವೇ ಕಾಲ್ತುಳಿತಕ್ಕೆ ಬಲಿ. ದಿಂಡಿಗಲ್ ಜಿಲ್ಲೆ ಯಡಿಯೂರು ಬಳಿಯ ಮೃತಪಟ್ಟಿರುವಂತಹ ನಿವಾಸಿ ಪತ್ನಿ ಸೀಮಂತ ಮಾಡಿ ಬಂದಿದ್ದಂತಹ ಪತಿ ದಾರುಣ ಅಂತ್ಯ. ನೋಡಿ, ಇವಾಗ ನೀವು ಹೇಳಿದ್ರೆ ಒಂದೊಂದಲ್ಲ ಕತೆಗಳಿದು. ಇವರು ಸೀಮಂತ ಮಾಡಿ ಬಂದಿರುವಂಥದ್ದು, ಇನ್ನೇನು ಇನ್ ಸ್ವಲ್ಪ ದಿನದಲ್ಲಿ ಮಗು ಹುಟ್ಟುತ್ತೆ, ಆ ತಂದೆ ಆಗ್ತಾ ಇದ್ದಾನೆ ಅನ್ನುವಂತ ಒಂದ್ ಕಡೆ ಖುಷಿ ಇರುತ್ತೆ. ಆದ್ರೂ ಕೂಡ ಇವ್ರು ಏನಕ್ಕೆ ಬಂದ್ರು ಅಂತ ಅಲ್ವಾ?
ಅಲ್ಲ, ಒಮ್ಮೊಮ್ಮೆ ನಮಗೆ ಪ್ರಶ್ನೆ ಮೂಡೋದು ಕಾಲ್ ತುಳಿತ ಆರಂಭ ಹೆಂಗಾಗುತ್ತೆ ಅಂತ.
ನಿಜ.
ಅದಕ್ಕೊಂದು ಆರಂಭ, ಅದಕ್ಕೊಂದು ಪಾಯಿಂಟ್ ಅಂತ ಇರುತ್ತೆ ಗೊತ್ತಾ?
ಹ್ಮ್
ಈಗ ಹಿಂಗೆಲ್ಲ ನಿಂತಿರ್ತೀವಿ, ತಳ್ಳಾಡ್ತಿರ್ತೀವಿ, ಯಾರೋ ಒಬ್ಬ ಕಿತ್ತೋದ್ ನನ್ನ ಮಕ್ಕಳು ಅಥವಾ ಕಿತಾಪತಿ ನನ್ನ ಮಕ್ಕಳು ತಳ್ಳೋದೋ ಬೀಳ್ಸೋದೋ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದು ಒಬ್ಬ ಬಿದ್ದಿದ್ದಕ್ಕೆ ಎಲ್ಲ ಅದಿಕಂಡು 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 ಅದ್ರ ಮೇಲೆ ಫುಲ್ ಪ್ರಾಬ್ಲಮ್ ಆಗುತ್ತೋ ಅಥವಾ ಮಾಡ್ತಾರೋ ಮಾಡಿಸ್ತಿದ್ರೋ ಯಾರಿಗೆ ಗೊತ್ತು.
ಅವಾಗ ಅದು ಕಂಟಿನ್ಯೂ ಆಗಿರುತ್ತೆ, ಪ್ರಾಬ್ಲಮ್ ಆಗಿರುತ್ತೆ.
ಇವನ್ನೇನಂತೆ
10 ತಿಂಗಳಷ್ಟೇ ಮದುವೆ ಆಗಿತ್ತು ಅವ್ರಿಗೆ, ಪತ್ನಿ ಸೀಮಂತ ಮಾಡಿದ್ರಂತೆ.
ತಾಮರೈನ್ ಕಣ್ಣನ್ನೊಂದು. ಹ್ಞೂ
ಇನ್ನೇನು ಮಗು ಹುಟ್ಟಕ್ಕೆ ಇನ್ನೇನು ಸ್ವಲ್ಪ ದಿನ ಇತ್ತು ಅಷ್ಟೇ.
ಹ್ಞೂ ಹ್ಞೂ ನಿಮಗೋಸ್ಕರ ಹೊಟ್ಟೆಲಿರೋ ಮಗುನೂ ಕಾಯ್ತಾ ಇತ್ತಲ್ಲಯ್ಯ, ನಿನಗೋಸ್ಕರ ಹೊಟ್ಟೆಲಿರೋ ಮಗುನೂ ಕಾಯ್ತಾ ಇತ್ತು.
ಸೀಮಂತ ಅದ್ದೂರಿಯಾಗಿ ಸೀಮಂತ ಮಾಡಿ ಇಲ್ಲಿ ಬಂದಿರುವಂತದ್ದು. ಮಗು
ಬದುಕಿರೋರು ಬಿಡಿ, ಹೊಟ್ಟೆಲಿರೋ ಮಗು ನಮ್ಮಪ್ಪ ಈಗೇನು ಉತ್ತರ ಕೊಡಬೇಕು?
ಹ್ಮ್
ವಿಜಯ್ ನೋಡಕ್ ಹೋಗಿ ನಮ್ಮಪ್ಪ ಕಾಲು ತುಳಿತಕ್ಕೊಳಗಾಗಿ ಸತ್ತೋದ್ರು ಅಂತ ಹೇಳಕತ್ತೀಯ ನೀನು?
ಹ್ಮ್ ಸತ್ತೋದ್ರು ಅಂತ ಹೇಳಕ್ಕಾಗತ್ತಾ?
ಹಾಂ, ನಾನು ಯಾಕೆ ಇಷ್ಟೊಂದು ನೇರವಾಗಿ ನಿಕೃಷ್ಟವಾಗಿ ಮಾತಾಡ್ತಿದ್ದೀನಿ ಅಂತಂದರೆ, ನಿಮಗೆ ಬೇಜಾರ ಮಾಡ್ಕೊಂಡ್ರೂ ಪರವಾಗಿಲ್ಲ, ಜನ ನೋಡ್ತಾ ಇರೋರು ಈ ನ್ಯೂಸ್ನ ನಿಜವಾಗ್ಲೂ ನಾಚಿಕೆ ಗೆಟ್ಟವರು ಅಂತಂದರೆ ಈ ಥರ ಹೋಗವ್ರೆ.
ಹ್ಮ್ ಹ್ಮ್ ಅಲ್ಲ, ಒಂದು ಫ್ಯಾನ್ ಕ್ರೇಜ್ ಅನ್ನೋದು, ಒಂದು ಅಭಿಮಾನ ಅನ್ನೋದು ಒಂದು ಲಿಮಿಟ್ ಅಲ್ಲಿ ಇರ್ಬೇಕಲ್ವಾ?
ಸೀರಿಯಸ್ಲಿ ಸೀರಿಯಸ್ಲಿ
ಒಂದು ಫ್ಯಾನ್ ಕ್ರೇಜ್ ಅಥವಾ ಒಂದು ಅಭಿಮಾನ ಎಷ್ಟರ ಮಟ್ಟಿಗೆ ಇರ್ಬೇಕು?
ಎಷ್ಟು ಬರ್ಡೇ ಟೈಮಲ್ಲಿ ಏನೋ ಕಟೌಟ್ ಹಾಕಕ್ಕೆ ಹೋಗಿ ಸತ್ತೋದ್ರು.
ಸತ್ತೋದು ಹೌದು.
ಎಷ್ಟೇನಾದರೂ ಹೇಳಿದ್ರ ನಿಮಗೆ ಕಟೌಟ್ ಹಾಕಿ ಹೋಗಿ ಅಂತ?
ನಾವು ಪ್ರತಿ ಬಾರಿ ಬರೀ ಸ್ಟಾರ್ಸ್ನ ದೂರಕ್ಕಾಗೋದಿಲ್ಲ ಬಿಡಿ.
ಅವ್ರು ಬಂದು ಈಗ ಅದನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ ನಾವು, ಅದನ್ನ ಸ್ಟಾರ್ಸ್ನ ಬ್ಲೇಮ್.
ನಾವು ಸ್ಟಾರ್ಸ್ನೇ ಬ್ಲೇಮ್ ಮಾಡೋದು ಅಥವಾ ಸರ್ಕಾರಕ್ಕೆ ಬ್ಲೇಮ್ ಮಾಡಕ್ಕಾಗಲ್ಲ.
ಆಗ ವಿಜಯ್ ಆಗಿದ್ರು ನಾವು ಅದನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ.
ಹೌದು.
ಅವ್ರು ಜನ ಸೇರಿಸಿ ಅಲ್ಲಿ ಹಂಗಾಗಿ ನೋಡಿ. ಅದೇ ಯಶು ಅದ್ರದ್ದು 2 ವರ್ಷದ ಹಿಂದಿನ ಬರ್ತಡೇ ಏನೋ KGF 1 ಬಂದಾಗ ಬರ್ತಡೇ ಮಾಡಿದ್ರು ಗ್ರೌಂಡಲ್ಲಿ, ಅದ್ದೂರಿಯಾಗಿ ಮಾಡಿದ್ರು.
ಹ್ಮ್ ಹೌದು.
ಒಂದೇ ಒಂದು ಚೂರು ಪಿನ್ ಪಾಯಿಂಟ್ ಪ್ರಾಬ್ಲಮ್ ಆಯ್ತಾ, ಯಾರಿಗೂ ತೊಂದರೆ ಕೊಡಬಾರ್ದು ಅಂತಾನೆ ದೊಡ್ಡ ಗ್ರೌಂಡಲ್ಲಿ ಪರ್ಮಿಷನ್ ತೊಗೊಂಡು ಮಾಡ್ಕೊಂಡಿದ್ರು.
ಹ್ಮ್ ಇಲ್ಲ.
ಏನಾರು ಪ್ರಾಬ್ಲಮ್ ಆಯ್ತಾ? ಇವರು ಕಟೌಟ್ ಹಾಕಕ್ಕೆ ಹೋದ್ರು, ಕರೆಂಟ್ ಶಾಕ್ ಹೊಡ್ಸ್ಕೊಂಡು ಸತ್ತೋದ್ರು. ವಾಪಸ್ ಬರ್ತಾರಾ? ಹಾಂ, ನಮ್ಮ ಯಶ್ ಬಾಸು, ನಮಗೆ ನಮ್ಮ ಹೀರೋ ಯಶು, ನಮ್ಮ ಹೀರೋ ವಿಜಯ್, ನಮ್ಮ ಹೀರೋ ದರ್ಶನ್, ನಮ್ಮ ಹೀರೋ ಸುದೀಪು ಹಂಗೆ ಹಿಂಗೆ ಅನ್ಕೊಂಡು ಹೋಗ್ತೀರಾ, ಪ್ರಾಣ ತಗೋತೀರಾ. ಆ ಹೀರೋ ಎಷ್ಟೋ ಸಲ ದರ್ಶನ್ ಹೇಳಿಲ್ವಾ, ನನ್ನ ಕಾರ್ ನೀವು ಚೇಸ್ ಮಾಡಬೇಡಿ?
ಹ್ಮ್ ಹೌದೌದು ಹೇಳಿದ್ದಾರೆ.
ಹಾಂ, ಎಷ್ಟೋ ಸಲ ಅವರೇ ನಿಮಗೆ ಸಂದೇಶ ಕಳಿಸಿಲ್ವಾ, ಆ ಥರ ಮಾಡಕ್ ಹೋಗ್ಬೇಡಿ, ರಿಸ್ಕ್ ತಗೊಂಡು ಏನು ಮಾಡಬೇಡಿ, ನಿಮಗಿಂತ ದೊಡ್ಡದು ಬೇರೆ ಏನಿಲ್ಲ, ನಿಮ್ಮ ಕುಟುಂಬದವರದಾರೆ ಅಂತ ದರ್ಶನ್ ಹೇಳಿಲ್ವಾ, ಯಶ್ ಹೇಳಿಲ್ವಾ, ಸುದೀಪ್ ಹೇಳಿಲ್ವಾ?
ಬೇರೆ ಏನಿಲ್ಲ. ಹ್ಮ್
ಸಿ, ನಿಮ್ಮನೆಗೆ ನೀವೇ ಹೀರೋಗಳು. ಯಾರು ಗಂಡು ಮಕ್ಳಿದಿರಿ, ಯಾರು ಹೆಣ್ಮಕ್ಳಿದಿರಿ, ನಿಮ್ಮನೆ ನೀವೇ ಹೀರೋ, ನಿಮ್ಮನೆ ನೀವೇ ಹೀರೋಯಿನ್ಗಳು.
ನಿಜ.
ಆಯ್ತಾ? ನಿಮ್ಮ ಅಪ್ಪಂಗೆ, ನಿಮ್ಮ ತಾಯಿಗೆ, ಇಲ್ಲಿವರೆಗೂ ನಿಮ್ಮ ಅಪ್ಪ ಅಮ್ಮ ನಿಮಗೆ ಹೀರೋ ಆಗಿರ್ತಾರೆ. ಇನ್ನು ಮುಂದಕ್ಕೆ ನೀವು ಅವ್ರ ಏಜ್ ಆಗ್ತಾ ಆಗ್ತಾ ನೀವು ಅವ್ರಿಗೆ ಹೀರೋ ಆಗಬೇಕು, ನೀವು ಅವ್ರಿಗೆ ಬಾಸ್ ಆಗಬೇಕು. ಇಲ್ಲಿ ಯಾರೋ ಓಟು ಏನ್ರಿ ರಾಜಕಾರಣ ಮಾಡೋದು, ರಾಜಕೀಯ ಮಾಡೋದು ನಿಮ್ಮನ್ನು ತಿಂದು ನೀರು ಕುಡಿಯೋಕೆ ಹೊರತು ವಿನಃ ನಿಮಗೇನು ಉದ್ಧಾರ ಮಾಡೋದಕ್ಕಲ್ಲ.
ಅದನ್ನ ಜನ ಅರ್ಥ ಮಾಡ್ಕೋಬೇಕಲ್ವಾ?
1,000 ರೂಪಾಯಿ ಬರ್ತಾ ಇದೆ ನಿಮ್ಮ ಏರಿಯಾನ ಅಭಿವೃದ್ಧಿ ಮಾಡೋದಕ್ಕೆ ಅಂತಂದ್ರೆ 100 ರೂಪಾಯಿ ಅಷ್ಟೇ ಅಲ್ಲಿ ಖರ್ಚಾಗೋದು. ಅರ್ಥ ಆಯ್ತಾ? ಏನೋ ನೀವು ಇದನ್ನ ಯಾವಾಗ ತಿಳ್ಕೊತೀರೋ ಏನೋ. ಅದು ಯಾವ ಪಕ್ಷನೇ ಆಗಿರಲಿ, ದೊಡ್ಡ ದೊಡ್ಡ ಪುಡಾಂಗ್ ಪಕ್ಷ BJP ಆಗಿರಲಿ, ಕಾಂಗ್ರೆಸ್ ಆಗಲಿ, JDS ಆಗಿರಲಿ, ಎಲ್ಲ ಕಳ್ರೆ. ಎಸ್, ನೆಕ್ಸ್ಟ್ ಅದರಲ್ಲಿ ಸ್ವಲ್ಪ ಒಳ್ಳೆ ಕಳ್ಳ, ಸ್ವಲ್ಪ ಕಳ್ಳ, ಜಾಸ್ತಿ ಕಳ್ಳ ಅಂತ.
ಎಸ್ ನೋಡಿ, ನೆಕ್ಸ್ಟ್ ಬ್ರೇಕಿಂಗ್. ಯಾರು?
ರಾಜಕಾರಣಿಗಳು ಯಾರೂ ಒಳ್ಳೆಯವರಿಲ್ಲ.
ಹಂಗೆ ಹಂಗೆ. ಹೌದು,
ಅಂದ್ರೆ ಹೆಂಗ್ ಅದನ್ನ ನಾವು ಅದನ್ನ ಹೆಂಗ್ ವರ್ಗೀಕರಿಸ್ಬೋದು ಅಂತಂದ್ರೆ ರಾಜಕಾರಣಿಗಳನ್ನ, ಇವು ಜಾಸ್ತಿ ಕಳ್ಳ, ಇವನೊಂದ್ ಚೂರು ಕಳ್ಳ, ಒಟ್ನಲ್ಲಿ ಕಳ್ಳ.
ಅದ್ರ ಮಧ್ಯೆ ಸುಮ್ನೆ ಜನ ಜಗಳ ಆಡೋದು. ಚೂರ್ ಕಳ್ಳ ಅಷ್ಟೇ, ಕಳ್ಳ ಕಳ್ಳನೇ ಅಲ್ವಾ?
ಎಸ್. ಹ್ಮ್
ಎಸ್ ನೋಡಿ, ನೆಕ್ಸ್ಟ್ ಬ್ರೇಕಿಂಗು ಇದೇ ತರ ಕತೆ ಇದೆ.
ಹ್ಮ್
ಕರೂರು ರ್ಯಾಲಿಗೆ ಹೋಗಿದ್ದ ಅಮ್ಮ ಮಗಳ ದಾರುಣ ಅಂತ್ಯ. ತಾಯಿ ಪ್ರಿಯದರ್ಶಿನಿ, ಮಗಳು ಡಾರ್ನಿಕಾ ಕೊನೆಯುಸಿರು. ಪತ್ನಿ ಮತ್ತು ಮಗಳ ಕಳೆದುಕೊಂಡು ಗೋಳಾಡಿದ್ದಾರೆ ಶಕ್ತಿವೇಲ್. ಕರುಳು ಹಿಂಡುವಂತಿದೆ ಒಬ್ಬೊಬ್ಬರ ಕರುಣಾಜನಕ ಕಥೆಗಳು. ನಟ ವಿಜಯ್ ನೋಡಲು ಹೋಗಿದ್ದಂತ ತಾಯಿ ಮತ್ತೆ ಮಗಳು ಸಾವು. ನೋಡಿ, ಇವರು ಕೂಡ ನಟ ವಿಜಯ್ ಅವರ ಅಭಿಮಾನಿಗಳು, ಎಲ್ಲೋ ಬರ್ತಾರೆ ಅಂತ ಹೇಳಿ. ಇವ್ರದ್ದು ಆಕ್ಚುಲಿ ಇವ್ರ ಸ್ಟೋರಿ ನೋಡಿದ್ದೆ ನಾನು.
ಹ್ಮ್
ಏನು ಅಂತಂದ್ರೆ ಇವ್ರದ್ದು ತುಂಬಾ ಹತ್ರದಲ್ಲೇ ಅಂತೆ ಮನೆ ಇರೋದು, ಏನೊಂದು 1 ಕಿಲೋಮೀಟರ್ ಅಷ್ಟೇ ಅಂತೆ ಇವ್ರ ಮನೆ ಇರೋದು.
ಹ್ಮ್
ಅಲ್ಲೇ ಇವರು ಹೋಗಿದ್ದಾರೆ. ಇನ್ನೇನು ವಿಜಯ್ ಬರ್ತಾ ಇದಾರೆ ಅಂತ ಹೇಳಿ ಇವ್ರಿಗೆ ಗೊತ್ತಾಗಿದ್ ಕೂಡಲೇ ಎಲ್ಲರೂ ಕೂಡ ಹೋಗ್ಬಿಟ್ಟಿದ್ದಾರೆ. ಇವರು ನೋಡಕ್ ಹೋಗಿರೋದಷ್ಟೇ, ಇವ್ರಿಗೆ ಗೊತ್ತಿರ್ಲಿಲ್ಲ ಬರ್ತಾರೆ ಅಂತ, ಗೊತ್ತಾದ್ಮೇಲೆ ಹೋಗಿದಾರಂತೆ ಇವರೆಲ್ಲ.
ಓಹೋ. ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಪಕ್ಕದಲ್ಲಿ ಇರೋರು, ಪಕ್ಕದಲ್ಲೇ 1 ಕಿಲೋಮೀಟರ್ ನೋಡ್ಕೊಂಬರೋಣ ಅಂತ ಹೋಗಿದ್ದವ್ರು ಹೋಗೇ ಬಿಟ್ರು.
ಪಕ್ಕದಲ್ಲೇ ಪಕ್ಕದಲ್ಲೇ ಇದ್ವಲ್ಲ, ಹಿಂಗೆ ಹೋಗಿ ಒಂದ್ ರೌಂಡ್ ಹೋಗಿ ಬರೋಣ. ಆಮೇಲೆ ಆ ವಯ್ಯ ವಿಜಯ್ ಬೇರೆ ಲೇಟಾಗಿ ಬಂದಂತಲ್ಲ.
ಹೌದು, 6 ಗಂಟೆ ಲೇಟ್ ಬಂದಿದ್ದಾರೆ ಅವ್ರು.
ಇವಕ್ಕೆಲ್ಲ ಟೈಮಿಂಗ್ ಸೆನ್ಸ್ ಬೇರೆ ಇಲ್ಲ. ಇವರೆಲ್ಲ ರಾಜಕಾರಣಿಗಳಂತೆ, ಟೈಮ್ ಸೆನ್ಸ್ ಇಲ್ಲ.
ಅದು ಏನು 10-15 ನಿಮಿಷ ಅಲ್ಲ, 1 ಅವರ್ ಅಲ್ಲ, ಮಧ್ಯಾಹ್ನ 2 ಗಂಟೆಗೆ ಬರೋರು ಸಂಜೆ 7 ಗಂಟೆಗೆ ಬಂದಿದ್ದಾರಂತೆ.
ಹ್ಮ್
ಬಹುಶಃ ಇದು ಕಾರಣ ಆಗಿರ್ಬಹುದು ಇದಕ್ಕೆ.
ಹ್ಮ್
ಯಾಕೆ ಅಂತಂದ್ರೆ ಟೈಮ್ ಆಗ್ತಾ ಆಗ್ತಾ ಜನ ಜಾಸ್ತಿ ಸೇರಿದಾರಲ್ಲ ಅಲ್ಲಿ, ಆ ಒಂದು ಗ್ಯಾಪ್ ಅಲ್ಲಿ 1 ಅವರ್ ಇಲ್ಲ 2 ಅವರ್ಸ್ ಅಲ್ಲಿ ಎಷ್ಟು ಜನ ಬರ್ತಾರೋ ಅದಕ್ಕೆ ಅಲ್ಲಿ ಜಾಸ್ತಿ ಜನ ಬಂದು ಸೇರಿರ್ತಾರೆ.
ಹ್ಮ್ ಅದೇ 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 100% ತಾಳ್ಮೆ ಕಟ್ಟೆ ಹೊಡೆಯೋದು ಗ್ಯಾರಂಟಿ ಅಲ್ಲ. ಎಷ್ಟೊಂದು ಜನ ಕಾಯ್ತಾ ಇದಾರೆ ಅಂದ್ರೆ.
ಅವಾಗ ನೋಡಿ ಇಂಥವ್ರ ಅಕ್ಕಪಕ್ಕದಲ್ಲಿರೋರು.
ನೀವು ಹೆಣ್ಮಕ್ಳು ಆ ಜನ ನೋಡಿದಾಗಲೇ ಹೆಣ್ಮಕ್ಳು ಒಂದ್ ಹೆಜ್ಜೆ ಆಚೆ ಕಡೆ ಇಡಕ್ಕೆ ಭಯ ಪಡಬೇಕು.
ಹೌದು,
ಏನೋ ಬಿಡಿ. ಕರೂರು ಕಾಲ್ತುಳಿತದಲ್ಲಿ ಒಂದೇ ಕುಟುಂಬದ ಮೂವರು ಬಲಿಯಂತೆ. ಹೋದ್ರು ಅತ್ಲಗಿ ಬಿಡಿ, ಇನ್ನೇನ್ ಮಾಡಕ್ಕದ್ದು. ತಾಯಿ ಇಬ್ಬರು ಮಕ್ಕಳು ಕಾಲ್ತುಳಿತ ದುರಂತದಲ್ಲಿ ಸಾವು. ನಟ ವಿಜಯ್ ನೋಡಲು ಹೋಗಿದ್ದ ಮೂವರು ದಾರುಣ ಅಂತ್ಯ. ತಾಯಿ ಹೇಮಲತಾ, ಮಕ್ಕಳಾದ ಸಾಯಿ ಮತ್ತು ಜೀವ ಬಲಿಯಾಗಿದ್ದಾರೆ. ಕರೂರು ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದ ಹೇಮಲತಾ. ಕಾಲ್ತುಳಿತಕ್ಕೆ ಕಾರಣಗಳೇನು ತಗೊಂಬಿಡಿ.
ಎಸ್ ನೋಡಿ, ಕಾಲ್ ತುಳಿತಕ್ಕೆ ಕಾರಣಗಳು ಏನು, ಇವೆಲ್ಲ ಗ್ರಾಫಿಕ್ಸ್ ಪಾಯಿಂಟ್ಸ್ ಇದೆ, ಸ್ವಲ್ಪ ನೋಡ್ತೀನಿ. ರ್ಯಾಲಿಗೆ ನಟ ದಳಪತಿ ವಿಜಯ್ ತಡವಾಗಿ ಬಂದಿದ್ರು. ಅಂದ್ರೆ ಸುಮಾರು 6 ಗಂಟೆಗಳ ಕಾಲ ತಡವಾಗಿ ಬಂದಿದ್ರು.
Struck.
ಏನೋ ಮಧ್ಯಾಹ್ನ 2 ಗಂಟೆಗೆ ಬರ್ಬೇಕಿತ್ತು, ಆದ್ರೆ ಅವ್ರು ಸಂಜೆ ಬಂದಿದ್ದು 7 ಗಂಟೆಗೆ. ಅದ್ರ ಜೊತೆಗೆ ಮಧ್ಯಾಹ್ನದಿಂದ ಕಾದು ತಾಳ್ಮೆಯನ್ನ ಕಳೆದುಕೊಂಡಿದ್ರು ಇಲ್ಲಿನ ಫ್ಯಾನ್ಸ್. 10,000 ಜನ ನಿರೀಕ್ಷೆ ಇತ್ತು, ಆದ್ರೆ ಇಲ್ಲಿ 27,000 ಜನ ಬಂದಿದ್ರು. ಟಿವಿಕೆ 2 ಕಡೆ ಅನುಮತಿ ಕೇಳಿತ್ತು, ಪೊಲೀಸರಿಂದ ಈ ಜಾಗದ ವ್ಯವಸ್ಥೆ ಮಾಡಲಾಗಿತ್ತು. 2 ಕಡೆ ಅನುಮತಿ ಕೇಳಿದ್ರು, ಅದರಲ್ಲೂ ಕೂಡ ಒಂದು ಗ್ರೌಂಡ್ ಅನ್ನ ಕೊಡಿ ಈ ರ್ಯಾಲಿಗೆ ಅಂತ ವಿಜಯ್ ಕೂಡ ಕೇಳಿದ್ರು. ಆದ್ರೆ ಆ ಒಂದು ಗ್ರೌಂಡ್ ಅಲ್ಲಿ ಪರ್ಮಿಷನ್ ಸಿಗಲಿಲ್ಲ ಅನ್ನುವಂತ ಆರೋಪ ಇದೆ. ಇಷ್ಟು ದೊಡ್ಡ ರ್ಯಾಲಿಗೆ ಮಕ್ಕಳನ್ನ ಕರೆದುಕೊಂಡು ಹೋಗಿದ್ದಂತಹ ಜನ ವಿಜಯ್ ನೋಡಲು ಗುಡಿಸಲು ಟ್ರಾನ್ಸ್ಫಾರ್ಮ್ಗಳ ಮೇಲೇನೆ ಹತ್ತು ಬಿಟ್ಟಿದ್ರಂತೆ. ಘಟನೆಗೂ ಮೊದಲೇ 9 ವರ್ಷದ ಬಾಲಕಿ ಅಶ್ವಿಕಾ ಮಿಸ್ಸಿಂಗ್ ಆಗಿದ್ರು. ಮೈಕ್ನಲ್ಲಿ ಬಾಲಕಿ ತಪ್ಪಿಸಿಕೊಂಡಿದ್ದು ಹುಡುಕಿಕೊಂಡಿ ಅಂತ ಹೇಳಿ ವಿಜಯ್ ಅದೇ ಸಂದರ್ಭದಲ್ಲಿ ಹೇಳ್ತಾರೆ, ಮೈಕಲ್ಲೇ ಹೇಳ್ತಾರೆ, ನೋಡಿ ಒಂದು ಮಗು ಇಲ್ಲಿ ಕಳೆದೋಗಿದೆ, ಅಲ್ಲಿ ಯಾರಾದ್ರೂ ಸಣ್ಣ ಪುಟ್ಟ ಮಕ್ಕಳು ಏನಾದ್ರು ಹತ್ಕೊಂಡು ನಿಂತಿದ್ದಾರೆ ಅಂತಂದ್ರೆ ನಿಮ್ಗೆ ಏನಾದ್ರು ಕಾಣಿಸಿದ್ರೆ ಕೂಡ್ಲೇ ಕರ್ಕೊಂಡ್ಬಂದು ಇಲ್ಲಿ ಬಿಡಿ ಅಂತ ಹೇಳಿ ಅವ್ರು ಮೈಕಲ್ ಅಲ್ಲೇ ಆನ್ the spot ಅಲ್ಲೇ ಅನೌನ್ಸ್ ಮಾಡ್ತಾರೆ. ಇನ್ನು ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡುವ ವೇಳೆ ಲಾಠಿ ಚಾರ್ಜ್ ಕೂಡ ಮಾಡಲಾಯ್ತು. ಅಲ್ಲಿ ಲಾಠಿ ಚಾರ್ಜ್ ವೇಳೆ ಭಯ ಬಿದ್ದು ದಿಕ್ಕುಪಾಲಾಗಿ ಓಡಿದ್ದಾರೆ ಜನ. ಆ ಕಡೆ ಈ ಕಡೆ ಸ್ಪ್ರೆಡ್ ಆಗ್ಲಿಕ್ಕೆ ಟ್ರೈ ಮಾಡಿದ್ದಾರೆ, ಆದ್ರೆ ಅದು ಆಗ್ಲಿಲ್ಲ. ವಿಜಯ್ ರ್ಯಾಲಿ ವಾಹನದಿಂದ 1 ಕಿಲೋಮೀಟರ್ ವರೆಗೂ ಕೂಡ ಸೇರಿದ್ದಂತಹ ಜನ ಇಲ್ಲಿ ನೋಡಿ. ಇಷ್ಟೆಲ್ಲ ಆಗಿದೆ ಕತೆ. ಹಾಗಾದ್ರೆ ಒಂದು ಕಡೆಯಲ್ಲಿ ಫಸ್ಟ್ ಇಲ್ಲಿ ಸ್ಟಾರ್ಟ್ ಆಗಿದೆ ಈ ಒಂದು ಸ್ಟೋರಿ ಎಲ್ಲಿಂದ ಅಂತಂದ್ರೆ, ಒಂದು ಮಗು ಮಿಸ್ಸಿಂಗ್ ಆಗುತ್ತೆ, 9 ವರ್ಷದ ಮಗು ಅಲ್ಲಿ ಮಿಸ್ ಆಗ್ಬಿಡುತ್ತೆ.
ಹ್ಮ್
ಅಲ್ಲಿ ಒಂದಷ್ಟು ಗದ್ದಲ ಶುರುವಾಗತ್ತೆ, ಒಂದ್ ಮಗು ಮಿಸ್ ಆಗಿದೆ, ಒಂದ್ ಮಗು ಮಿಸ್ ಆಗಿದೆ ಅಂತ ಹೇಳಿ. ಅವಾಗ ಬಂದು ವಿಜಯ್ ಅವ್ರಿಗೆ ಯಾರೋ ಕಿವಿಯಲ್ಲಿ ಬಂದು ಹೇಳ್ತಾರಂತೆ. ಇದೇ ಸಂದರ್ಭದಲ್ಲಿ ಅವರು ಅನೌನ್ಸ್ ಮಾಡ್ತಾರೆ ಏನು ಅಂತಂದ್ರೆ, ಒಂದು ಮಗು ಈ ತರ ಕಳೆದು ಹೋಗಿದೆ ಅಂತ ಹೇಳಿ. ಅಲ್ಲಿಂದ ಈ ಒಂದು ಕತೆ ಶುರುವಾಯ್ತು. ಅಲ್ಲಿಂದ ಜನ ಫುಲ್ ಗಾಬರಿಯಾಗಿ ಆ ಕಡೆ ಈ ಕಡೆ ಓಡ್ತಾರೆ.
ಹ್ಮ್
ಪೊಲೀಸ್ ಅವ್ರು ಇದ್ದಂತವ್ರೆಲ್ಲ ಲಾಠಿ ಚಾರ್ಜ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದೇ ಟೈಮಲ್ಲಿ ಮತ್ತೆ ಆಂಬ್ಯುಲೆನ್ಸ್ಗೆ ದಾರಿ ಮಾಡ್ಕೊಡಿ ಅಂತ ಹೇಳಿ ವಿಜಯ್ ಅವರೇ ಹೇಳ್ತಾರಂತೆ ಮೈಕಲ್ಲಿ.
ಹ್ಮ್ ಹ್ಮ್
ಏನಕ್ಕೆ ಅಂತಂದ್ರೆ ಆಲ್ರೆಡಿ ಅಷ್ಟು ಜನ ಬಂದು ವೇಟ್ ಮಾಡಿರ್ತಾರಲ್ಲ, ತುಂಬಾ ಜನ ಅಲ್ಲೇ ಸುಸ್ತಾಗಿ ಬಿದ್ದುಬಿಟ್ಟಿರ್ತಾರೆ ಆ ಸಂದರ್ಭದಲ್ಲಿ.
ಓಕೆ.
ವಿಜಯ್ ಹೇಳ್ತಾರೆ ಅಲ್ಲಿ ಮೊದಲನೇದಾಗಿ ಫಸ್ಟ್ ಏನ್ ಮಾಡ್ತಾರಂತೆ, ವಿಜಯ್ ಬರೋ ಸಂದರ್ಭದಲ್ಲಿ ಎಂಟ್ರಿ ಕೊಡ್ತಾರಲ್ಲ ಆ ಒಂದು ರ್ಯಾಲಿಯಲ್ಲಿ, ಪೊಲೀಸ್ ಅವ್ರಿಗೆ thanks ಹೇಳ್ತಾರಂತೆ ಮೊದಲನೇದಾಗಿ ಅವರು.
ಹ್ಮ್
Thank you ಇಷ್ಟು ಅಲ್ಲ, ಆಮೇಲೆ ಕೇಳಿ ಏನಾಯ್ತು ಅಂತ ಫಸ್ಟ್ thanks ಹೇಳ್ತಾರೆ.
hmm ಈಗೇನು ಹೇಳ್ತಾರಂತೆ?
ಏನು ಅಂತಂದ್ರೆ ಇಷ್ಟು ಜನ ಬಂದಿದ್ದಾರೆ, ನೀವು ಇಷ್ಟೆಲ್ಲ ನೋಡ್ಕೋತಿದ್ದಾರಲ್ಲ ಅಂತ thanks ಹೇಳ್ತಾರೆ.
ಹ್ಮ್
ಆಮೇಲೆ ಆಮೇಲೆ ಯಾವಾಗ ಆಂಬ್ಯುಲೆನ್ಸ್ಗಳು ಬರ್ತಾ ಹೋಗುತ್ತೆ, ಅಲ್ಲಿ ಒಂದಷ್ಟು ಜನ ಅಸ್ವಸ್ಥವಾಗಿ ಬಿದ್ದೋಗ್ತಾರೆ, ತಲೆ ಸುತ್ತ ಬೀಳ್ತಾರೆ, ಎಲ್ಲರನ್ನು ಎತ್ತಾಕೊಂಡು ಹೋಗ್ತಿರ್ತಾರೆ. ಅವಾಗ ಇದೆಲ್ಲ ನೋಡಿದಂತ ವಿಜಯ್ ಅಲ್ಲಿರುವಂತ ಪೊಲೀಸ್ ಅವ್ರ ಮೇಲೆ ರೇಗ್ತಾರಂತೆ.
ಹ್ಮ್
ಏನ್ರಿ ಮಾಡ್ತಾ ಇದೀರಾ ನೀವೆಲ್ಲ, ಕರೆಕ್ಟಾಗಿ ಇಲ್ಲಿ ವ್ಯವಸ್ಥೆ ಮಾಡ್ಲಿಲ್ವಾ, ಏನ್ ಮಾಡ್ತಾ ಇದೀರಾ, ಹೆಂಗ್ ಏನ್ ಹಿಂಗ್ ಆಗ್ತಿದೆ ಅಂತ ಹೇಳಿ ಕೂಡ್ಲೆ ಏನ್ ಮಾಡ್ತಾರೆ, ಅದನ್ನ ಒಂದ್ ಸ್ವಲ್ಪ ಹೊತ್ತು ರ್ಯಾಲಿ ಮುಗಿಸಿ ಕಂಟಿನ್ಯೂ ಮಾಡಿ ಅದಾದ್ಮೇಲೆ ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಅಷ್ಟೇ, ಅಲ್ಲಿಂದ ಎಸ್ಕೇಪ್ ಆಗ್ತಾರೆ, ಎಕ್ಸಿಟ್ ಅಲ್ಲ.
ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ಅಷ್ಟೇ
ಓಕೆ, ಇರಲಿ, ಓಕೆ ಸಾಕು. ಇದಿನ್ನೇನಿದು, ಇದು ತಗೊಳ್ಳಿ.
ಸೇಮ್ ಅದೇ ಇದೆ.
ವಿಜಯ್ ರ್ಯಾಲಿಯಲ್ಲಿ ಕಾಲ್ ತುಳಿತ ದುರಂತ, ದಳಪತಿ ವಿಜಯ್ ಅರೆಸ್ಟ್ ಆಗ್ತಾರ ಅಂತ. ಬ್ರೇಕಿಂಗ್ ತರ ಏನು ಬೇಡ ಬಿಡಿ.
ಹ್ಮ್
ಕರೂರು ಕಾಲ್ ತುಳಿತಕ್ಕೆ ಕಾರಣ ಯಾರು? ಕಾರಣ ಯಾರು ಅಂತ ಕೇಳಿದ್ರೆ ಏನು ಕಾರಣ ಯಾರು, ಕಾರಣ ಯಾರು, ಕಾರಣ ಯಾರು, ಯಾರು ಕಾರಣರಾಗ್ತಾರೋ ಇದಕ್ಕೆ ನಿಖರ ಕಾರಣ ಯಾರು?
ಹ್ಮ್ ಕಾರಣ ಯಾರು ಅಂತ ಗೊತ್ತಿಲ್ಲ ಬಿಡಿ.
ವಿಜಯ ಕಾರಣ. ಮಾಡಿ ಅರೆಸ್ಟು.
ಮಾಡಿ. ಯಾರು ಪ್ರೋಗ್ರಾಮ್ ಮಾಡ್ತಿದ್ದು ರೋಶ್ನಿ? ಪ್ರೋಗ್ರಾಮ್ ಮಾಡ್ತಿದ್ಯಾರು?
ವಿಜಯ್ ಅವರೇ ಮಾಡ್ತಿದ್ರು, ವಿಜಯ್ ಮಾಡ್ತಿದ್ರು.
ಆಬ್ವಿಯಸ್ಲಿ ವಿಜಯ್. ಅರೆಸ್ಟ್ ಮಾಡ್ರಿ. ಏನ್ 20 ಲಕ್ಷ ಕೊಟ್ಕೊಟ್ರೆ ಏನ್ ಬಂದ್ಬಿಡ್ತಾರಾ ವಾಪಸ್ಸು ಬದುಕಿ?
ಹ್ಮ್
ನೋಡಿ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಪಾಪದ ಮಕ್ಕಳು. ಇವರಿವರ ಹೀರೋಯಿಸಮ್ಮು ಅಥವಾ ಇವರಿವರ ಇದಿದ್ರೆ ಅದನ್ನ ಒಂದು ಜಾಗ, ಅದಕ್ಕೊಂದು ವ್ಯವಸ್ಥೆ ಇಟ್ಕೊಳ್ಬೇಕು.
ಹ್ಮ್ ಹೌದು.
ಗೊತ್ತು ತಾನೇ ನಿಮಗೆ ಎಂತ ಫಾಲೋವರ್ಸ್ ಇದ್ದಾರೆ ಅಂತ?
ಹ್ಮ್ ಹೌದು, ಅದೇ ಹೇಳ್ತಾರ
ಅದನ್ನ ಯಾವ ರೀತಿ ಬಳಕೆ ಮಾಡ್ಕೊಂಡ್ರಿ ನೀವೀಗ?
ಫಾಲೋವರ್ಸ್ ಇದಾರೆ ಅಂತ. ಸರಿ, ಇವಾಗ ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಏನಕ್ಕಿರುತ್ತೆ?
ಮತ್ತೆ ಅಲ್ಲ ಅಲ್ಲ, ಗುಪ್ತಚರ ಇಲಾಖೆಯವ್ರೇನ್ ಮಣ್ಣ ತಿಂತ ಇದ್ರು?
ಇರೋದೇ ಇದೇ ಕಾರಣಕ್ಕೆ.
ಅವ್ರೇನ್ ಮಣ್ಣು ತಿಂದ್ರಲ್ಲ, ಅವ್ರ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ.
ಮೊದಲನೇದಾಗಿ ಅವ್ರಿಗೆ ಗೊತ್ತಿರುತ್ತೆ, ಕೊಟ್ಟಿರ್ತಾರೆ.
ಬಿಡ್ರಿ ಏನೂ ಆಗಲ್ಲ, ಬಿಡ್ರಿ ಏನೂ ಆಗಲ್ಲ ಅಂತಂದ್ರೆ ನಿಮಗೆ ಬಡವ್ರು ಕಂಡ್ರೆ ನಿಮ್ಗೊಂಥರ ಹೆಂಗೇಳಿ, ಸಾಮಾನ್ಯ ಜನರು ಕಂಡ್ರೆ ನಿಮ್ಗೊಂಥರ ಮೂರ್ ಕಾಸಿನ ಬೆಲೆ ಇಲ್ಲ.
ಅವ್ರ ಪ್ರಾಣಕ್ಕೆ ಬೆಲೆನೇ ಇಲ್ಲ.
ಅಯೋಗ್ಯರು ತಗೊಬಂದು ಬಿಡಿ. ಈಗ ಮೇಯ್ನ್ ವಿಚಾರಕ್ಕೆ ಹೋಗ್ಬೇಕ್ರಿ ನಾವು.
ಎಸ್,
ಮೇಯ್ನ್ ವಿಚಾರ ಇದು ಸಂಬಂಧಪಟ್ಟಂಗೆ ಬೈಟ್ಸ್ ಇದೆಯಾ? ಆರ್ ಅಶೋಕ್ ಮಾತಾಡಿದ್ದಾರೆ ತಮಿಳುನಾಡು ವಿಚಾರಕ್ಕೆ ಮತ್ತು ವಿಜಯೇಂದ್ರ ಮಾತಾಡಿದ್ದಾರೆ, ಎರಡನ್ನೂ ಪ್ಲೇ ಮಾಡಿಬಿಡಿ.
ಹೌದೌದು, ಮಾತಾಡಿದ್ದಾರೆ.
ನೋಡಿ ಅವ್ರು ಮಾತಾಡಿದಾರಂತ, ಏನ್ ಮಾತಾಡಿದಾರೆ ಅಂತ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಬಿಜೆಪಿ ನಾಯಕರು ಮಾತಾಡಿದ್ದಾರೆ ಇವತ್ತು.
ಯಾಕಂತಂದ್ರೆ ಒಂದಷ್ಟು ಏನು ಕರ್ನಾಟಕ ರಾಜಕೀಯ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಬಟ್ ಏನ್ ಅಭಿಪ್ರಾಯ ವ್ಯಕ್ತಪಡಿಸಿದಾರೆ ನೋಡೋಣ.
ಬಿಡಿ, ಆರ್ ಅಶೋಕ್ ಅದೇ ಹೇಳ್ತಾರೆ, ನೋಡೋಣ.
ಯಾರ್ದಾಗ್ತೀಯಪ್ಪ ಫಸ್ಟು? ಆರ್ ಅಶೋಕ್ ಮಾತಾಡೋರು ನೋಡೋಣ.
ಹ್ಮ್
ನೀವು ಅದೇನು ಕೆಲಸ ಮಾಡ್ತಾ ಇದೀರೋ ಗೊತ್ತಿಲ್ಲ ನಮಗೆ. ಅಲ್ಲಿ ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ.
ಹೌದು, ಇಲ್ಲ ಇದೇ ಬೈಟ್ ಇದೆ
ಆಮೇಲೆ ನೋಡಿ ಆ ಸ್ಲಿಪ್ಪರ್ಸ್ಗಳನ್ನೆಲ್ಲ ನೋಡಿ.
ನೋಡಿ.
ಇದು RCBದು
ಸೇಮ್ ಅದೇ ನೆನಪಾಗ್ತಿದೆ ಅಲ್ವಾ ಈ ಇನ್ಸಿಡೆಂಟ್ ನೋಡ್ತಾ ಇದ್ರೆ? ಸೇಮ್ RCB ಕಾಲ್ ತುಳಿತ ಸಂದರ್ಭದಲ್ಲಿ ಆಗಿತ್ತಲ್ಲ.
ನೋಡಿ ಮಕ್ಕಳು ಸ್ಲಿಪ್ಪರ್ಗಳು, ಆಮೇಲೆ ಬೇರೆ ಬೇರೆ ಅಲ್ಲಿ ಲೇಡೀಸ್ ಸ್ಲಿಪ್ಪರ್ಗಳು ಇದ್ದಾವೆ.
ಯಾವ ಪರಿಸ್ಥಿತಿ ಆಗಿದೆ.
ಬೇಜಾರಾಗುತ್ತೆ. ಸಿಕ್ತಾ? ಹಾಂ, ಪ್ಲೇ ಮಾಡಿ.
ಘಟನೆ ಇಡೀ ದೇಶ ಬೆಚ್ಚಿ ಬೆರಗಾಗಿದೆ. ಈ ತರ ಘಟನೆ ಯಾವತ್ತೂ ಕೂಡ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ
ಮೆನ್ಷನ್ ಮಾಡಿದ್ದಾರೆ ತಾನೆ?
ದೇಶದ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. ಕರೂರಲ್ಲಿ ಆಗಿರುವಂತಹ ಘಟನೆ ಸಣ್ಣ ಸಣ್ಣ ಮಕ್ಕಳು ಕೂಡ ಸತ್ತಿರೋದಂತ ನಾವು ನೋಡ್ತೀವಿ. ನಾವು ಇಲ್ಲಿ ವಿಧಾನಸೌಧದ ಮುಂದೆ ಸಿದ್ದರಾಮಯ್ಯ, DK Shivakumar ಮಾಡಿದಂತ RCB ಅನಾಹುತವನ್ನ ನೋಡಿ ಸುಮಾರು 11 ಜನ ಈ ಅನಾಹುತದಲ್ಲಿ ಮಕ್ಕಳು ಎಲ್ಲ ಸತ್ತಿದ್ರು. ಅದೇ ನಮ್ಗೆ ದೊಡ್ಡ ಆಘಾತ. ಇದಾದ್ಮೇಲೆ ಇವತ್ತು ಚಲನಚಿತ್ರ ನಟ ಅವರ ರಾಜಕೀಯ ರ್ಯಾಲಿಯಲ್ಲಿ TVK party ನಮ್ಮ ಸುಧಾಕರ್ ರೆಡ್ಡಿ ಅವರು ತಮಿಳುನಾಡಿನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ, ತಮಿಳುನಾಡಲ್ಲಿ ಹೋಗಿ ಭೇಟಿ ಮಾಡ್ತಾರೆ ಸುಧಾಕರ್ ರೆಡ್ಡಿ ಅವರು ಇನ್ಚಾರ್ಜ್ ಆಗಿ. ಈ ಘಟನೆ ಇಡೀ ಸಾರ್ವಜನಿಕರಲ್ಲಿ ಒಂದು ರೀತಿ ಸಂತಾಪ ಒಂದ್ ಕಡೆ, ಒಂದು ರೀತಿ ದಿಗ್ಭ್ರಾಂತಿಯನ್ನ ಉಂಟು ಮಾಡಿದೆ. ನಾನು ಅಲ್ಲಿನ DMK ಸರ್ಕಾರ ಇವತ್ತು ಇದರಿಂದ ನುಡಿಸ್ಕೊಂಡು ಆ ಯಾರು ಫಿಲಂ ಆಕ್ಟರ್ ಇದ್ದಾನೆ ವಿಜಯ್, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು ಅನ್ನೋ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದೆ. ನಾನು ಸರ್ಕಾರಕ್ಕೆ ಕೇಳೋದು, DMK ಸರ್ಕಾರಕ್ಕೆ, ನೀವು ಪರ್ಮಿಷನ್ ಕೊಟ್ಟಿದ್ದು ಎಷ್ಟು ಜನಕ್ಕೆ? 10,000 ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದು. ಅವರು 5 ಗಂಟೆ 6 ಗಂಟೆ ಲೇಟ್ ಆಗಿ ಬಂದಿದ್ದಾರೆ. ಅವ್ರಿಗೆ ಊಟ ನೀರು ಏನು ಇಲ್ಲ. ಅವ್ರಿಗೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ನೀವ್ ಯಾಕೆ ಮಾಡಿಲ್ಲ? ಹಿಂದೆ ಮದ್ರಾಸ್ ಹೈಕೋರ್ಟ್ ಇದ್ರ ಬಗ್ಗೆ, ಈ ರ್ಯಾಲಿ ಬಗ್ಗೆ, ವಿಜಯ ರ್ಯಾಲಿ ಬಗ್ಗೆ ಒಂದು ನಿರ್ದೇಶನವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ನೀವು ಕ್ರಮ ತೆಗೆದುಕೊಳ್ಬೇಕು, ಇದನ್ನು ಮಾನಿಟರ್ ಮಾಡಬೇಕು ಅಂತೇಳಿ ಮದ್ರಾಸ್ ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಒಂಥರ ಚಾಟಿಯೇಟನ್ನ ಕೊಟ್ಟಿತ್ತು. ಅದನ್ನು ಅವ್ರು ಧಿಕ್ಕರಿಸ್ಬಿಟ್ಟಿದ್ದಾರೆ. ಈಗ ಪರಿಹಾರ ಘೋಷಣೆ ಮಾಡಿರೋದು ಅದು ಬೇರೆ ಪ್ರಶ್ನೆ. ಆದ್ರೆ ಈ ಅನಾಹುತಕ್ಕೆ ನೇರ ಸರ್ಕಾರ ಅಲ್ಲಿನ DMK ಸರ್ಕಾರ. ವಿಜಯನ್ ಬಂದು ರ್ಯಾಲಿ ಮಾಡ್ತಾರೆ, ಹೋಗ್ತಾರೆ, ಅದು ಬೇರೆ. ಅವ್ರದ್ದು ದೊಡ್ಡ ತಪ್ಪಿದೆ ಅದರಲ್ಲಿ. ಆದ ತಕ್ಷಣ ಕ್ಷಮಾಪಣೆ ಕೇಳಬೇಕಾಯ್ತು. ನೊಂದಂತ ಆಸ್ಪತ್ರೆಗಳಿಗೆ ಆ ವಿಜಯನ್ ಬರ್ಬೇಕಾಗಿತ್ತು, ಬಂದಿಲ್ಲ ಅವರನ್ನು ಕೂಡ. DMK ಸರ್ಕಾರ ಇವತ್ತು ಅದನ್ನ ನ್ಯಾಯಾಂಗ ತನಿಖೆಗೆ ಕೊಡ್ಲಿಲ್ಲ. ರಿಟೈರ್ಡ್ ಜಡ್ಜ್ ಮುಖಾಂತರ ಹೇಳಿದ್ದಾರೆ, ನಮ್ಮ ತಮಿಳುನಾಡಿನ ಬಿಜೆಪಿ ಘಟಕ ಇದು ನ್ಯಾಯಾಂಗ ತನಿಖೆ ಆಗ್ಬೇಕು, ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಆಗ್ಬೇಕು. ಯಾಕೆಂದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರನೇ ಮೇನ್. ಬೇರೆ ಬೇರೆ ಪ್ರೊಟೆಸ್ಟ್ಗಳು ನಡೀತದೆ ದೇಶದಲ್ಲಿ, ಬೇರೆ ಬೇರೆ ಪ್ರೊಟೆಸ್ಟ್ಗಳು ನಡೀತದೆ, ರಾಜ್ಯದಲ್ಲೂ ನಡೀತದೆ. ಆದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದೀರಾ ನೀವು. ಇದೆಲ್ಲ ಆದ್ಮೇಲೂ ಕೂಡ ನೀವು ಈ ಅನಾಹುತದಿಂದ ನುಸುಳ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಇದರ ಈ 50 ಜನರ ಸಾವಿಗೆ ನೇರ ಕಾರಣ ಅಲ್ಲಿನ ಸ್ಟಾಲಿನ್, DMK ಸರ್ಕಾರನೇ ನೇರ ಕಾರಣ. ಅವ್ರ ಮೇಲೆ ಕ್ರಮ ಆಗ್ಬೇಕು, ಸಿಟ್ಟಿಂಗ್ ಜಡ್ಜ್ ಇಂದ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತೇಳಿ ನಾವು ಕರ್ನಾಟಕ ಬಿಜೆಪಿ ಘಟಕನೂ ಕೂಡ ಆಗ್ರಹವನ್ನ ಮಾಡ್ತೀವಿ. ಈಗಾಗಲೇ ತಮಿಳುನಾಡು ಬಿಜೆಪಿ ಘಟಕ ನಮ್ಮ ಸುಧಾಕರ್ ರೆಡ್ಡಿ ಅವರು ಕೂಡ ಈಗಾಗಲೇ ನ್ಯಾಯಾಂಗ ತನಿಖೆಗೆ ಆಗ್ರಹವನ್ನ ಮಾಡಿದ್ದಾರೆ.
36ಕ್ಕೂ ಹೆಚ್ಚು ಜನರಲ್ಲಿ ಪ್ರಾಣವನ್ನ ಕಳೆದುಕೊಂಡಿರುವಂತದ್ದು ಕಾಲ್ತುಳಿತದಲ್ಲಿ. ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ, ಮಕ್ಕಳು, ಬಹಳ ನೋವು ತರುವಂತ ಸಂಗತಿ.
ನಾನು ಏನು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ನಾವು ಕೋರ್ತೇನೆ. ಈ ಘಟನೆ ನಡಿಬಾರ್ದಾಗಿತ್ತು. ನಾನು ಕೂಡ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇನೆ. ಅವರ ನಿರೀಕ್ಷೆಗೂ ಮೀರಿ ಜನ ಸೇರಿರುವಂತ ಸಂದರ್ಭದಲ್ಲಿ ಅವರು ಯಾರು ಕಾರ್ಯಕ್ರಮದ ಆಯೋಜಕರಿದ್ದಾರೆ ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು. ನಾವು ಕರ್ನಾಟಕದಲ್ಲಿ ಕೂಡ ಇತ್ತೀಚೆಗೆ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ಕಾಲ್ತುಳಿತ ಪ್ರಕರಣ ಇನ್ನೂ ಕೂಡ ನಮ್ಮ ಕಣ್ಮುಂದೆ ಹಾಗೇನೆ ಇದೆ, ಇನ್ನೂ ಕೂಡ ಮಾಸಿಲ್ಲ. ಇದ್ರ ನಡುವೆ ತಮಿಳುನಾಡಲ್ಲಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ದುಃಖ ತರುವಂತ ಸಂಗತಿ. ಅಲ್ಲಿನ ಸರ್ಕಾರ ಇದ್ರ ಬಗ್ಗೆ ಗಮನಿಸ್ತಾರೆ.
ಸರ್ಕಾರದ ಮೇಲೆ ದೂಷಣೆ ಮಾಡ್ತಾರೆ. DMK ಸರ್ಕಾರ ಸ್ಥಳಾವಕಾಶ ಕರೆಕ್ಟಾಗಿ ಕೊಟ್ಟಿರ್ಲಿಲ್ಲ ನಮ್ಗೆ, ಅದು ಆಯ್ತು ಅಂತ.
ಅದ್ರ ಬಗ್ಗೆ ಕಾರ್ಯಕ್ರಮ ಅಲ್ಲೇ ಯಾಕಾಯ್ತು, ಆ ಹಿನ್ನೆಲೆ ಅದ್ರ ಬಗ್ಗೆ ನಂಗೆ ಯಾವುದೇ ವಿಚಾರಗಳಿಲ್ಲ. ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ಘಟನೆ ನಡಿಬಾರ್ದಾಗಿತ್ತು. ರಾಜ್ಯ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ಇಡೀ ದೇಶದ ಜನರ ಅಪೇಕ್ಷೆ ಇದೆ.